ನಮಸ್ಕಾರ ವೀಕ್ಷಕರೇ, ಹೇಗಿದ್ದೀರಾ? ನನ್ನ ಚಾನಲ್ಗೆ ಸ್ವಾಗತ. ನಾನಿವತ್ತು ನಿಮಗೆ ಒಂದು ಒಳ್ಳೆ ಚಿಕನ್ ಫ್ರೈ ರೆಸಿಪಿ ಹೇಳ್ಕೊಡ್ತಾ ಇದ್ದೀನಿ. ಸೊ ಈ ಭಾನುವಾರ ಬಂತು ಅಂತಂದರೆ ನ್ಯಾಲ್ಗೆ ಕೇಳೋದೇ ಇಲ್ಲ, ಚಿಕನ್ ಬೇಕೇ ಬೇಕು ಅಂತೇಳಿ ನನ್ನ ನ್ಯಾಲ್ಗೆ ಸ್ಟ್ರೈಕ್ ಮಾಡ್ತಾ ಇತ್ತು. ಸೊ ಅದಕ್ಕೋಸ್ಕರ ಇವತ್ತು ಚಿಕನ್ ತಂದು ಒಂದು ಒಳ್ಳೆ ಚಿಕನ್ ಫ್ರೈ ಮಾಡಿದ್ದೀನಿ. ಇದನ್ನು ಹಾಸನ್ನು, ಮೈಸೂರು, ಮಂಡ್ಯ ಸೈಡು ಜಾಸ್ತಿ ಮಾಡ್ತಾರೆ ಈ ರೀತಿಯಾಗಿ. ಸೊ ಇದಕ್ಕೆ ಖಾರ ಪುಡಿ ಕೂಡ ಬಳಸೋದಿಲ್ಲ, ಜಸ್ಟ್ ಹಸಿರು ಮೆಣಸಿನ್ಕಾಯಿನ ಬಳಸಿ ಮಾಡೋದಿದು. ಸೊ ಖಾರಕ್ಕೆ ನಾವು ಮೆಣಸಿನ್ಕಾಯಿನ ಮಾತ್ರ ಬಳಸಬೇಕಾಗುತ್ತೆ. ಇದನ್ನು ಅನ್ನ, ಚಪಾತಿ, ಮುದ್ದೆ ಯಾವುದಕ್ಕೆ ಬೇಕಾದ್ರೂ ಇದು ಹೊಂದುತ್ತೆ, ಅಷ್ಟು ರುಚಿಯಾಗೂ ಇರುತ್ತೆ ಇದು. ಸೊ ಅದನ್ನು ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ಸಿಂಪಲಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ, ನೋಡ್ಕೊಳ್ಳಿ. ಅರ್ಧ ಕೆ ಜಿ ಚಿಕನ್ ತಗೊಂಡಿದ್ದೀನಿ ನಾನು, ಬೋನು ಬೋನ್ಲೆಸ್ ಎರಡೂ ಕೂಡ ಮಿಕ್ಸು. ಈಗ ಮಸಾಲೆಗೆ ಏನೇನು ಪದಾರ್ಥ ಬಳಸ್ತೀವಿ, ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ, ನೋಡ್ಕೊಳ್ಳಿ. ಮಸಾಲಾಗೆ ಎರಡು ಇಂಚು ಚಕ್ಕೆ ಹಾಗೂ ಎರಡು ಏಲಕ್ಕಿ, ಐದರಿಂದ ಆರು ಲವಂಗ, ಒಂದು ಮೂರು ಮೆಣಸಿನಕಾಳು, ಹಾಗೆ ಒಂದು ಅರ್ಧ ಸ್ಪೂನ್ನಷ್ಟು ನಾನು ಗಸಗಸೆನ ತಗೊಂಡಿದ್ದೀನಿ. ಈ ಮಸಾಲಾಗೆ ತುಂಬ ಇಂಪಾರ್ಟೆಂಟ್ ಇದು. ಈ ಎಲ್ಲವನ್ನು ಕೂಡ ನಾನು ಒಂದು ಜಾರಿಗೆ ಹಾಕೋತಾ ಇದ್ದೀನಿ. ಸೊ ಏಲಕ್ಕಿ ಎಲ್ಲಿ ಮಿಸ್ ಆಗಿದೆ ಅಂತ ಕೇಳ್ಬಿಡಿ, ಯಾಕಂದರೆ ನಾನು ಏಲಕ್ಕಿ ಕಾಳುಗಳಿದ್ವು, ಅವು ವೇಸ್ಟ್ ಆಗಬಾರ್ದು ಅಂತ ನಾನು ಕಾಳುಗಳು ಹಾಕಿದ್ದೀನಿ. ಆ ಏಲಕ್ಕಿ ನಿಮಗೆ ರೆಫರೆನ್ಸಿಗೋಸ್ಕರ ಹಾಕಿದ್ದಷ್ಟೇ. ಸೊ ಇವಾಗ ಎರಡು ಮೀಡಿಯಂ ಸೈಜು ಈರುಳ್ಳಿನ ಹೆಚ್ಚಿ ಹಾಕೊಂಡಿದ್ದೀನಿ ನಾನು. ಒಂದು ಟೊಮೆಟೊ ಪೀಸ್ ಹೆಚ್ಚಿ ಹಾಕೊಂಡಿದ್ದೀನಿ ನಾನು, ಫುಲ್ಲು ಹಣ್ಣಾಗಿರೋ ಅಂಥದ್ದು. ಸೊ ಇದೆಲ್ಲ ದೊಡ್ಡದಾಗೆ ಹೆಚ್ಕೊಂಡಿದ್ದೀನಿ, ಯಾಕಂದರೆ ರುಬ್ಬೋದಲ್ವಾ, ಸೊ ಅದಕ್ಕೋಸ್ಕರ. ಹಾಗೆ ಇದಕ್ಕೆ ಒಂದು ಆರರಿಂದ ಏಳು ಹಸಿರು ಮೆಣಸಿನ್ಕಾಯಿನ ಹಾಕೊಂಡಿದ್ದೀನಿ. ಸೊ ಈ ಮೆಣಸಿನ್ಕಾಯಿನ ನಾವು ಜಾಸ್ತಿ ಹಾಕೋಬೇಕು, ಯಾಕಂದ್ರೆ ಖಾರ ಪುಡಿ ಬಳಸೋದಿಲ್ಲ ನಾವು. ಖಾರ ಸ್ವಲ್ಪ ಜಾಸ್ತಿ ಬೇಕಂದ್ರೆ ಜಾಸ್ತಿನೇ ಮೆಣಸಿನ್ಕಾಯಿ ಹಾಕೊಳ್ಳಿ. ಇವಾಗ ನಾನು ಶುಂಠಿ ಮತ್ತೆ ಬೆಳ್ಳುಳ್ಳಿನ ಹಾಕೋತಾ ಇದ್ದೀನಿ. ಒಂದು ಇಂಚು ಶುಂಠಿ ಮತ್ತೆ ಒಂದು ಮೂರು ಬೆಳ್ಳುಳ್ಳಿ ಪೀಸ್ಗಳು, ಅರ್ಧ ಕಪ್ಪಷ್ಟು ಕೊಬ್ಬರಿ ತುರಿನ ಹಾಕ್ತಾ ಇದ್ದೀನಿ. ಹಾಗೆ ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಪುದೀನ ಸೊಪ್ಪು, ಕೊತ್ತಂಬರಿ ಒಂದ್ ಕಪ್ಪು ಮತ್ತೆ ಪುದೀನ ಒಂದ್ ಕಪ್ ಹಾಕ್ತಾ ಇದ್ದೀನಿ ನಾನು. ಪುದೀನ ಸೊಪ್ಪು ಇದಕ್ಕೆ ಬೇಕೇ ಬೇಕು, ಯಾಕಂದ್ರೆ ಅದ್ರ ನಿಜವಾದ ಫ್ಲೇವರ್ ಇರೋದೇ ಈ ಪುದೀನ ಸೊಪ್ಪಲ್ಲಿ. ಸೊ ಇದನ್ನ ಹಾಕೋದ್ರಿಂದನೇ ಇದ್ರ ಫ್ಲೇವರ್ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ಒಂದ್ ಕಪ್ ಪುದೀನ ಮತ್ತೆ ಒಂದ್ ಕಪ್ಪು ಕೊತ್ತಂಬರಿನ ಹಾಕ್ತಾ ಇದ್ದೀನಿ ನಾನು. ಹಾಗೆ ಲಾಸ್ಟ್ ಅಲ್ಲಿ ಒಂದು ಸ್ಪೂನು ಉಪ್ಪನ್ನ ಹಾಕ್ತಾ ಇದ್ದೀನಿ. ಸೊ ಇದು ಇಷ್ಟನ್ನು ಹಾಕ್ಬಿಟ್ಟು ನೀವು ನೀಟಾಗಿ ಪೇಸ್ಟ್ ರೀತಿನಲ್ಲಿ ರುಬ್ಕೋಬೇಕಾಗುತ್ತೆ ಸಣ್ಣದಾಗಿ. ಇವಾಗ ಮಸಾಲ ಕೂಡ ರುಬ್ಕೊಂಡಾಗಿದೆ, ಇಷ್ಟಾದ್ರೆ ಸಾಕು. ಇಲ್ಲಿಗೆ ನಿಮ್ಮ ಅರ್ಧ ಕೆಲಸ ಮುಗ್ದಂಗೆ. ಈಗ ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ, ಪಾತ್ರೆ ಇದ್ರೆ ಪಾತ್ರೆ ಅಥವಾ ಬಾಣ್ಲಿ ಇದ್ರೆ ಬಾಣ್ಲಿ, ಯಾವ್ದಾರ ಸರಿ. ಇದಕ್ಕೆ ಇವಾಗ ಅರ್ಧ ಕೆ ಜಿ ಚಿಕನ್ ಅಲ್ವಾ, ಹಂಗಾಗಿ ಒಂದು ಮೂರು ಸ್ಪೂನು ಎಣ್ಣೆನ ಹಾಕ್ತಾ ಇದ್ದೀನಿ ನಾನು. ಈಗ ಎಣ್ಣೆ ಕಾದ ನಂತರ ಅದಕ್ಕೆ ನಾವು ಏನು ಚಿಕನ್ನ ರೆಡಿ ಮಾಡಿ ಇಟ್ಕೊಂಡಿದ್ವಲ್ವಾ, ಸೊ ಆ ಚಿಕನ್ನ ಇವಾಗ ಹಾಕೋಬೇಕಾಗುತ್ತೆ. ಹಾಕೊಂಡ್ಬಿಟ್ಟು ಒಂದು ಸ್ವಲ್ಪ ಅದನ್ನ ಫ್ರೈ ಮಾಡ್ಕೋಬೇಕಾಗುತ್ತೆ. ನಾವು ಸ್ಟಾರ್ಟಿಂಗಲ್ಲೇ ಒಂದು ಸ್ವಲ್ಪ ಚಿಕನ್ನ ಫ್ರೈ ಮಾಡ್ಕೊಂಡ್ರೆ ಎಣ್ಣೆ ಜೊತೆಗೆ ತಳ ಹಿಡಿಯೋದಿಲ್ಲ, ಮತ್ತೆ ಇದು ಒಂದು ಸ್ವಲ್ಪ ಬೇಗನೆ ಬೇಯುತ್ತೆ. ಸೊ ಅದಕ್ಕೋಸ್ಕರ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗುತ್ತೆ. ಸೊ ಈಗ ಫ್ರೈ ಮಾಡ್ಕೋತಾನೆ ಇದಕ್ಕೆ ಮೂರು ಚಿಟಿಕೆಯಷ್ಟು ಅರಿಶಿನ ಪುಡಿನ ಹಾಕೋತಾ ಇದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನಷ್ಟು ಉಪ್ಪನ್ನು ಕೂಡ ಹಾಕೋತಾ ಇದ್ದೀನಿ. ಅರಿಶಿನ ಉಪ್ಪು ಹಾಕ್ಬಿಟ್ಟು ಒಂದು ಸ್ವಲ್ಪ ಅದನ್ನ ಫ್ರೈ ಮಾಡ್ಕೋಬೇಕಾಗುತ್ತೆ. ಇದನ್ನ ಹಾಕಿ ಮಾಡೋದ್ರಿಂದ ಚಿಕನ್ ಅಲ್ಲಿರುವಂಥ ಟೇಸ್ಟ್ ಏನಿರುತ್ತಲ್ವಾ, ಸೊ ಅದು ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ಉಪ್ಪು ಮತ್ತೆ ಅರಿಶಿನ ಪುಡಿ ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗುತ್ತೆ.
ಓಕೆ, ಇವಾಗ ಚಿಕನ್ ಎಲ್ಲ ಒಂದು ಫಿಫ್ಟಿ ಪರ್ಸೆಂಟ್ ಬೆಂದಾದ್ಮೇಲೆ ಈಗ ನಾವೇನು ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲೆ, ಅದಷ್ಟನ್ನು ಕೂಡ ಇವಾಗ ಹಾಕೋತಾ ಇದ್ದೀನಿ ನಾನು. ಸೊ ಇವಾಗ ಮಸಾಲೆ ಹಾಕಿ ನಾವು ನೀರು ಹಾಕೋಂಗಿಲ್ಲ. ಸೊ ಇದು ಫ್ರೈ ಆಗಿರೋದ್ರಿಂದ ಗಟ್ಟಿನೇ ಇರಬೇಕಿದು. ಸೊ ನಿಮಗೆ ನೀರೇನಾರು ಹಾಕಿದ್ರಿ ಅಂತಂದ್ರೆ ಸಾಂಬಾರ್ ಟೈಪ್ ಆಗಿ ಹೋಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ನೀರೇನೋ ಹಾಕ್ಬೇಡಿ. ಹಾಗೆ ಇದನ್ನು ನೀವು ಚೆನ್ನಾಗಿ ಕುದಿಸ್ಬೇಕಾಗುತ್ತೆ. ಸೊ ಇವಾಗ ಹಾಕ್ಬಿಟ್ಟು ಒಂದು ಸ್ವಲ್ಪ ಬಿಸಿ ಆಗೋ ತನಕ ನಾನು ಸ್ಟಾರ್ಟಿಂಗಲ್ಲಿ ಒಂದು ಸ್ವಲ್ಪ ಹೈ ಫ್ಲೇಮಲ್ಲೇ ಇಟ್ಕೊಂಡು ಬಿಸಿ ಮಾಡ್ತಾ ಇದ್ದೀನಿ. ಓಕೆ, ಇವಾಗ ಫ್ರೈ ಚೆನ್ನಾಗಿ ಕುದೀತಾ ಇದೆ. ಈಗ ಕುದಿಬೇಕಾದ್ರೆ ಇದಕ್ಕೆ ಒಂದು ಸ್ಪೂನ್ ಅಷ್ಟು ಮತ್ತೆ ನಾನು ಚಿಕನ್ ಮಸಾಲ ಪೌಡರ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಇದನ್ನ ಎಕ್ಸ್ಟ್ರಾ ಮಸಾಲ ಹಾಕೋದ್ರಿಂದ ಫ್ಲೇವರ್ ಇನ್ನೂ ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ಈಗ ಆಲ್ಮೋಸ್ಟ್ ಚಿಕನ್ ಎಲ್ಲ ಚೆನ್ನಾಗಿ ಬೆಂದಿರುತ್ತೆ. ಇವಾಗ ನೀವು ಉಪ್ಪು, ಹುಳಿ, ಖಾರ ಏನೇನಾರ ಕಮ್ಮಿ ಆಗಿದ್ರೆ ಜಾಸ್ತಿ ಆಗಿದ್ರೆ ಇವಾಗ ನೋಡ್ಕೋಬೋದು ನೀವು. ಸೊ ಈಗ ಕುದಿಬೇಕಾದ್ರೆ ಪೀಸ್ ಎಲ್ಲ ಚೆನ್ನಾಗಿ ಬೆಂದಿದಾವೆ. ಸೊ ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಉಪ್ಪೇನಾರು ಕಮ್ಮಿ ಆಗಿದ್ರೆ ಉಪ್ಪನ್ನ ಹಾಕೊಳ್ಳಿ, ಮಸಾಲೆ ಏನಾರು ಕಮ್ಮಿ ಆಗಿದ್ರೆ ಮತ್ತೆ ಮಸಾಲಾನ ಹಾಕೊಳ್ಳಿ. ಮತ್ತೆ ಏನಾರ ನಿಮಗೆ ಖಾರ ಕಮ್ಮಿ ಅನಿಸ್ತು ಅಂತಂದ್ರೆ ಈಗ ಚಿಲ್ಲಿ ಹಾಕ್ಬೇಕೋ ಬೇಡವೋ ಅನ್ನೋದು ಪ್ರಶ್ನೆ ಆಗಿರುತ್ತೆ. ಸೊ ಅದು ಕೇಳೋದಿಷ್ಟೇ, ಏನಾರ ಅಕಸ್ಮಾತಾಗಿ ಖಾರ ಕಮ್ಮಿ ಅನಿಸ್ತು ಅಂತಂದ್ರೆ ಮತ್ತೆ ಎಕ್ಸ್ಟ್ರಾ ಒಂದು ಸ್ಪೂನು ಖಾರ ಪುಡಿನ ನೀವು ಹಾಕೋಬೋದು, ಏನೂ ತೊಂದರೆ ಇಲ್ಲ. ಸೊ ಈಗ ನಾವು ಸ್ಟಾರ್ಟಿಂಗು ಮೆಣಸಿನ್ಕಾಯಲ್ಲೇ ನಾವು ಜಾಸ್ತಿ ಹಾಕೊಂಡಿದ್ರೆ ಆ ಚಿಲ್ಲಿ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಖಾರ ಪುಡಿ ಹಾಕಿದ್ರೆ ಮತ್ತೆ ಫ್ಲೇವರ್ ಚೇಂಜ್ ಆಗಿಬಿಡುತ್ತೆ. ಸೊ ಅದಷ್ಟೇ ಡಿಫ್ರೆನ್ಸು, ಏನೂ ತೊಂದರೆ ಇಲ್ಲ. ಸೊ ಇವಾಗ ಎಲ್ಲ ಚೆನ್ನಾಗಿ ಬೆಂದಿದ್ದಾವೆ. ಈಗ ಲಾಸ್ಟಲ್ಲಿ ನಾವು ಒಂದು ಸ್ವಲ್ಪ ಇದನ್ನು ಫ್ಲವರ್ ಡೆಕೋರೇಷನ್ ಮಾಡಿಬಿಟ್ರೆ, ಅದೇ ರೀ ಈ ಕೊತ್ತಂಬರಿಯಿಂದ ನಾವು ಲಾಸ್ಟಲ್ಲಿ ಒಂದು ಸ್ವಲ್ಪ ಡೆಕೋರೇಷನ್ ಮಾಡಿ ಚೆನ್ನಾಗಿ ಒಂದು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ರೆ ಇಲ್ಲಿಗೆ ಚಿಕನ್ ಮಸಾಲ ಫ್ರೈ ರೆಡಿ ಆದಂಗೆಯ. ಈಗ ನಾನು ಹೇಳ್ಕೊಟ್ಟಿರೋ ರೆಸಿಪಿನ ನೀವು ಖಂಡಿತವಾಗ್ಲೂ ಮನೇಲಿ ಟ್ರೈ ಮಾಡಲೇಬೇಕು. ಮಾಡಿಬಿಟ್ಟು ಅದು ಯಾವ ರೀತಿ ಇತ್ತು ರುಚಿ ಅಂತ ನನಗೆ ಬಂದು ಕಮೆಂಟಲ್ಲಿ ತಿಳಿಸಿ. ಈಗ ನಾನು ತೋರಿಸಿರೋ ರೀತಿನಲ್ಲಿ ನೀವು ಕೂಡ ಮನೆಯಲ್ಲಿ ಮಾಡೋದು ಅನ್ನೋದಾದರೆ, ಸೊ ಅದು ಯಾವ ರೀತಿಯಾಗಿ ನೀವು ಮಾಡ್ತೀರಾ, ನಾನು ಏನಾರು ಮಿಸ್ಟೇಕ್ ಮಾಡಿದ್ದೀನಾ ಅಥವಾ ಎಲ್ಲ ಕರೆಕ್ಟಾಗಿ ಹಾಕಿದ್ದೀನಾ ಅನ್ನೋದು ಕೂಡ ಹೇಳಿ. ಸೊ ಈ ರೀತಿಯಾಗಿ ನಾನೊಂದು ಟ್ರೈ ಮಾಡಿ ತೋರಿಸಿದ್ದೀನಿ ನಿಮಗೆ. ಇದನ್ನು ನಮ್ಮ ಅತ್ತೆ ಮಾಡಿದ್ರು ಮೊನ್ನೆ ಹಬ್ಬಕ್ಕೆ ಹೋದಾಗ, ಅವರು ಹಾಸನ ಕಡೆಯವರು, ಅವ್ರ ಹತ್ರ ತಿಳ್ಕೊಂಬಂದು ನಾನು ನಿಮಗೆ ಮಾಡಿ ತೋರಿಸಿರೋದು. ಇದು ಅನ್ನಕ್ಕಿನ ಮುದ್ದೆ ಮತ್ತು ಚಪಾತಿಗಂತೂ ಒಂದು ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸೊ ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಚಿಕನ್ ಲವರ್ಸ್ ಯಾರ್ಯಾರಿದ್ದೀರೋ ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಚಿಕನ್ನಲ್ಲೇ ಈ ರೀತಿಯಾಗಿ ವೆರೈಟಿ ವೆರೈಟಿ ಆದಂಥ ಒಂದು ಐಟಮ್ಗಳನ್ನ ನಾನು ನಿಮಗೆ ತೋರಿಸ್ತಾ ಇರ್ತೀನಿ. ಹಾಗೆ ಪುರ್ಸೊತ್ತು ಮಾಡ್ಕೊಂಡು ನನ್ನ ವೀಡಿಯೋ ಇಷ್ಟ ತನಕ ನೋಡಿದ ಎಲ್ಲರಿಗೂ ಕೂಡ ನನ್ನ ಧನ್ಯವಾದಗಳು. So thanks for watching.